ಕುಮಾರನಿಗೆ ಮೌಂಜಿ ಬಂಧನ ಮಾಡಿಸ್ಲಿಕ್ಕೆ ಮುನಿಶ್ರೀಗಳ ಹತ್ರ ಕರ್ಕೊಂಡು ಹೋರಿ. ಅವರು ಸ್ವಲ್ಪ ಪೀಠ ತಳಗಿರಲಿ ಅಷ್ಟೇ. ಎರಡನೇದು ಸಿದ್ಧಾಂತ್ ಪ್ರಸನ್ನ ಹಜಾರೆ, ಚಪಾಳೆ ಬರಲಿ ಜೋರಾಗಿ.
ಸಿದ್ಧಾಂತ್ ಶೌರ್ಯವಾಡಿ.
ಶೌರ್ಯ ರತ್ನಾಕರ್ ಬಾಗೇವಾಡಿ. ಯಾರು ಬಾಗೇವಾಡಿ? ಶೌರ್ಯ ಯಾರು?
ವಿಜಯಪುರ ಸಕಿನ್ ವಿಜಯ.
ಎದಕ್ ಕಂಜೂಸ್ ಮಾಡ್ತಾರೆ? ಅರುಣ್ ಯಾದ್ವಾಡ್, ಬಿಜಿ ಪತ್ತಾರ್ ಅವರು ಈ ಒಂದು ತಮ್ಮ ಸುದ್ದಿಯನ್ನ ಎಲ್ಲ ಕಡೆಗೆ ಮಾಡ್ತಾ ಇದ್ದಾರೆ ತಮ್ಮ ಪತ್ರಿಕೆ ಮುಖಾಂತರ. ಅವರಿಗೆ ಅಭಿನಂದನೆಗಳು. ಅಕ್ಕಗಳು ಸರಿ ಇಲ್ಲ, ನಡುವಿಂದ ನೋಡೋಣ. ಅಲ್ಲೇ ಪಂಡಿತ ಬರಾಕತ್ತಾರ, ಅವರಿಗೆಲ್ಲ ಸ್ವಸ್ತಿಕ್ ತೆಗಿತಾರ, ಅವರ ಸಂಸ್ಕಾರಗಳನ್ನು ಮಾಡ್ತಾರ. ಸ್ವ ಅಸ್ತಿ ಓಂ ರೀಂ ಸ್ವಸ್ತಿಕ ಸ್ಥಾಪನಂ ಸ್ವಾಹ. ಆನಂತರ ಅವರ ಹಣೆಗೆ ಭಸ್ಮ ಲೇಪನವನ್ನು ಮಾಡ್ತಾರೆ, ಚಂದನ ಲೇಪನವನ್ನು ಮಾಡ್ತಾರೆ. ಆಹಾರಗಳ ಬರಲಿ, ಧರ್ಮವಂತನಾಗಲಿ. ಕೈ ಕಟ್ಟೋದಲ್ಲ, ಕೈ ಜೋಡಿಸೋದು. ಹಾ, ಹಣೆಗೆ ಹಚ್ಚರಿ ಮಾಡಿ. ಓಂ ರಾಮ್ ನಮೋ ಅರಿಹಂತಾಣಂ ರಕ್ಷ ರಕ್ಷ ಸ್ವಾಹ, ರಕ್ಷ ರಕ್ಷ ಸ್ವಾಹ. ವಾಮಭುಜೇ ಓಂ ರೋಂ ನಮೋ ಐರ್ಯಾಣಂ ರಕ್ಷ ರಕ್ಷ ಸ್ವಾಹ. ಆಂ. ಈ ತರ ಎಲ್ಲ ಮಕ್ಕಳಿಗೆ ಜನಿವಾರವನ್ನು ಹಾಕಿ ಒಳ್ಳೆ ತಾಯಿಗಳದು ಇರುತ್ತದೆ. ನಮ್ಮ ಮಕ್ಕಳು ಸಮಾಜದಲ್ಲಿ ಮಾರಕ ಆಗಬಾರ್ದು. ಏನಾಗಬೇಕು? ಸ್ಮಾರಕ ಆಗ್ಬೇಕು. ಮಾರಕ ಬೇರೆ, ಸ್ಮಾರಕ ಬೇರೆ. ಮಾರಕ ಆದವ್ರು ಎಂದೂ ಉಳಿದಿಲ್ಲ, ಸ್ಮಾರಕ ಆದವ್ರು ಎಂದೂ ಅಳಿದು ಹೋಗೋದಿಲ್ಲ. ಅದಕ್ಕೆ ಮಕ್ಕಳಿಗೆ ಕೊಡಬೇಕಾದಂತದ್ದು ಏನು ಮೊದಲು ತಿಳ್ಕೋಬೇಕು. ಮೊದಲ ನಿತ್ಯಕ್ಕೆ ಕೊಡಬೇಡ್ರಿ. ಒಬ್ಬ ರಾಜ್ಯದಲ್ಲಿ ಮಂತ್ರಿ ಆಗಿದ್ರೆ ರಾಜ್ಯಕಟ್ಟ ಸೀಮಿತವಾಗಿರ್ತಾನೆ, ಒಬ್ಬ ದೇಶಕ್ಕೆ ಪ್ರಧಾನಿ ಆದ್ರೆ ದೇಶಕ್ಕಟ್ಟ ಸೀಮಿತವಾಗಿರ್ತಾನೆ. ಆದ್ರೆ ಒಬ್ಬ ಜ್ಞಾನಿ ಮನುಷ್ಯ ಎಲ್ಲಿ ಹೋಗ್ತಾನಲ್ಲ, ಜಗತ್ತಿನಲ್ಲಿ ಪೂಜನೆ ಸ್ಥಾನ ಸಿಗ್ತದೆ ಅಂತ ಹೇಳ್ತಾರೆ. ಅದಕ್ಕೆ ಮಕ್ಕಳಿಗೆ ಏನು ಕೊಡ್ಬೇಕು ನಾವಿಲ್ಲಿ? ಜ್ಞಾನವನ್ನು ಕೊಡಬೇಕು. ಅದಕ್ಕೆ ಒಂದು ಕುಜ್ಞಾನ, ಒಂದು ಸುಜ್ಞಾನ ಅಂತ ಹೇಳ್ತಾರೆ. ಅದು ಕುಜ್ಞಾನ ಯಾವ್ದಂದ್ರೆ ನಾವು ಅವಕ ಅವರುಗಳಿಗೆ ವ್ಯಸದಾನ ಮಾಡಿಸುವ.
ಕೈ ಮಾಡ್ರಿ ನೋಡಿ, ಎಷ್ಟು ಮಂದಿ ಇದ್ರಿ? ಹಂಗೇನೈತೆ ನೋಡು, ಕೈ ಮಾಡಿ ಕೃಷ್ಣದ ಬರೇ ಮಕ್ಕಳ ಸಂಸ್ಕಾರ ಹೌದು, ಅದನ್ನ ನಡೆಸಿ ಕೊಡಬೇಕು. ನಡೆಸಿಕೊಟ್ರಂದ್ರ ಆ ಜೀವದ ಕಲ್ಯಾಣ. ಎಂಟು ವರ್ಷ ಆಗೋಣ ಮುಂಜಿ ಮಾಡಿಸ್ಕೊಂಡು ಹೋದ್ರಿ ಅಂದ್ರ ಅವ ಏನೈತಿ, ಸಾಲಿ ಒಳಗೆ ಏನು ಕ್ರಿಯೆ ಐತಿ ಅಪ್ಪ, ಹಿಂಗರೆ ನಿನ್ನ ಮುಂಜಿ ಮಾಡಿಸಿದ್ವಿ. ಈ ಪ್ರಕಾರ ಎಲ್ಲ ತಿಳ್ಕೊಂಡು ಕೃಷ್ಣಂದ್ರ ಒಬ್ಬಕ್ಕಿ ಧರ್ಮಾತ್ಮ ತಾಯಿ ಏನ್ ಮಾಡ್ಲಿ ಅಂದ್ರ ಈಗ ಮಕ್ಕಳನ್ನ ತಂದು ಮುಂಜಿ ಮಾಡ್ಸಲ್ಲ. ಯಾ ತಾವೇ ಅದನ್ನ ಕ್ರಿಯೆ ಮಾಡ್ತಾವ, ತಂದೆ ಆ ಕ್ರಿಯೆ ಮಾಡ್ತಾನಂದ್ರ ಆ ಜೀವದ ಕಲ್ಯಾಣ ಆಗ್ತಾವ, ಶಕ್ತಿ ಐತಿ. ಏ ತಮ್ಮ ಯಾನ್ ಅಲ್ಲಿ ಇಬ್ಬರು ಅಲ್ಲಿ ನಿಂತ್ರ ಕಾಣೋದು ಹೆಂಗ?
ನಮ್ಮ ಸೈಡ್ ನಿಂತ್ ಮಾಡ್ತಾವ ವಿಡಿಯೋ.
ವ್ರತ ಉಳಿಸ್ಕೊಳ್ಳಂತ ಶಕ್ತಿ ಮಾಡ್ಕೋರಿ. ಜೈ ಬಲೋ ಚೋಯಿಸೋ ಭಗವಾನ್ ಕಿ
ಜಯ ಗುರು. ಎದ್ ನಿಂದ್ರಿ ಹುಡುಗರು, ಹುಡುಗರು ಅಷ್ಟೇ ಎದ್ ನಿಂದ್ರಿ. ಇಲ್ಲಿ ನಾ ಮುಗ್ದಿಲ್ಲ, ಬಾತ್ ಹೇಳ ಕರ್ಕೊಂಬತ್ತೆ ಮರದ ಕರೆ.
ಇವೆಲ್ಲ ಅಶುದ್ಧ ವಸ್ತು. ಈ ಪ್ರಕಾರ ಅರಂತರು ಸಿದ್ಧರು ಆಚಾರ್ಯ
ಬಿಡ್ತೀರಿ ಕೈ ಮೇಲೆ ಮಾಡ್ರಿ. ಹಣ್ಣು ತಿನ್ನೋದು ಬಿಡ್ತೀರಿ ಎಲ್ಲರೂ? ಚಪಾಳೆ ಬರ್ಲಿ ನಮ್ಮ ಮಕ್ಕಳಿಗೆ.
ಬಲಗೈ ಮಾಡ್ಬೇಕಪ್ಪ.
ಇನ್ನು ಮೂರ್ ಹೇಳ್ತಾರ ಮತ್ತ ಅದ್ರಾಗ. ಜೇನುತುಪ್ಪ ಯಾರ್ಯಾರು ತಿಂತ್ರಿ ಕೈ ಮೇಲೆ ಮಾಡಿ ಜೇನುತುಪ್ಪ? ಆಹಾ, ಅಂದರೆ ಬ್ಯಾಡ್ ತಗೋ ಇರ್ಲಿ. ಯಾಕೆ ಹೇಳು ತಾತ್ಪರ್ಯ ಇನ್ನು ಮುಂದರೆ
ಜಯ ಹೋ.
ಹೇಳೋ ಜೀವನ ಪರ್ಯಂತ ಶೆರೆ ಕುಡಿಯೋದಿಲ್ಲ, ಗುಟುಕಾ ತಿನ್ನೋದಿಲ್ಲ, ಸಿಗರೇಟ್ ಸೇದೋದಿಲ್ಲ. ಈಗ ಇನ್ನೊಂದು ಹೊಸಾದ್ ಬಂದತ್ರಿ ಮಾಮಾತ್. ಏನದು? ಮಾಮ. ಮಾಮ ತಿನ್ನಂಗಿಲ್ಲ ಹೇಳ್ಲ, ಮಾಮ ತಿನ್ನಂಗಿಲ್ಲ. ಹಾ, ಮತ್ತಿನ್ನು ಮೂರನೇದೇನು? ಮಾಂಸ. ಒಂದು ಪ್ರಾಣಿಯ ಶರೀರ ಅದು. ಯಾರು ತಿಂತೀರಿ ಮಾಂಸ? ತಿಂತೀರಿ? ಯಾರು ತಿನ್ನಂಗಿಲ್ಲ ಕೈ ಮಾಡ್ರಿ. ಹಾ, ಹೇಳ್ಬೇಕು ನಾವು ಹೆಣ್ಮಕ್ಳೆಲ್ಲ ಜೋರ, ನಾವು ಜೀವನ ಶೆರೆ ಕುಡಿಯೋದಿಲ್ಲ, ಮಾಂಸ ತಿನ್ನೋದಿಲ್ಲ. ಮಹಾರಾಜರೇ, ನಮಗೆ ಜೀವನ ಪರ್ಯಂತ ಕೊಟ್ಟು ಬಿಡಿ. ಅಕ್ಕಗಳು, ಇವ್ರ ತಂದೆ ತಾಯಿಗಳು ಯಾರ್ಯಾರ್ದಾರಲ್ಲ ಆ ಹುಡುಗರು ತಿಳಿತಾನ ನೀವು ಪಾಲನೆ ಮಾಡಬೇಕು ಇವೆಲ್ಲ. ಇದು ನೀವು ಮಾಡ್ಲಿಲ್ಲ, ಅವು ಮಾಡ್ಲಿಲ್ಲ ಅಂದ್ರ ವ್ರತ ತೆಗೆದುಕೊಂಡಂತರ ಜೀವನ ವ್ಯರ್ಥ. ಪಾಲನೆ ಮಾಡ್ಲಿಲ್ಲ ಅಂದ್ರೆ ಅದು ಅವಿನಯ ಅಂತ ಹೇಳಿ ಆಚಾರ್ಯಗಳು ಬಂದಿದ್ದಾರೆ. ಸ್ವಲ್ಪ ಪಂಡಿಜಿ ಅವರು ಅವರಿಗೆ ಸಂಧ್ಯಾವಂದನಗಳು ಮಾಡಿಸ್ತಾರೆ. ಅವ್ರ ಪಂಡಿಜಿ ಬಂದ್ ಬರ್ರಿ. ಯಾರೇ ಪ್ಲೇಟ್ನ ನೀರ್ ಹಾಕಿರಲ್ಲ ಎಲ್ಲರಿಗೆ ನೀರದಾವು.
ಅಷ್ಟಕುಮಾರಿಕಾ, ಅಷ್ಟಕುಮಾರಿಕಾ, ಏ ಮೇಲ್ ಬರ್ರಿ, ಅಷ್ಟಕುಮಾರಿಕಾ ಮೇಲ್ ಬರ್ರಿ, ಅಷ್ಟಕುಮಾರಿಕಾ. ಸ್ವಸ್ಥ ಶುದ್ಧಿಂ ಕರೋಮಿ ಸ್ವ. ಈ ಕಡೆ ನೋಡ್ರಿ, ಎಲ್ಲ ಕಡೆ ನೋಡ್ಬೇಡ್ರಿ. ಭೂಮಿ ಶುದ್ಧಿಂ ಕರೋಮಿ ಸ್ವ. ಆಸನಂ ನಿಕ್ಷೇಪಯಾಮಿ ಸ್ವಾಹ. ಉಚ್ಚಾಸನೆ ಉಪವೇಶನಂ ಕರೋಮಿ ಸ್ವಾಹ. ಅಂಬರೀಷ್ ನಾನು ಅವ್ರು ಹೆಂಗ್ ಮಾಡ್ತಾರ ಕೈಯ ಹಂಗ ಕೈ ಮಾಡಿ ನೋಡೋಣ. ಕೈ ಮೇಲೆ ಮಾಡಿ ತೋರಿಸ್ರಿ ಎಲ್ಲಾರು ಹಂಗ. ನೀರಾಗೈತ್ರಿ. ಓಂ ಅಮೃತೆ ಅಮೃತೋದ್ಭವೇ ಅಮೃತ ವರ್ಷಿಣಿ ಅಮೃತಂ ಶ್ರಾವಯ ಶ್ರಾವಯ ಸಂ ಸಂ ಕ್ಲೀಂ ಕ್ಲೀಂ ಗ್ಲೋಂ ಲೋಂ ದ್ರಾಂ ದ್ರಾಂ ದ್ರೀಂ ದ್ರೀಂ ದ್ರಾವಯ ದ್ರಾವಯ ಹಂ ಮುಜಂ ಜ್ವೀಂ ಕ್ಷ್ವೀಂ ಹಂಸ ಸ್ವಾಹ ಇತಿ ಅಮೃತ ಪಾವನಂ ಅಮೃತ ಪ್ರೋಕ್ಷಣಂ ಕರೋಮಿ. ಈ ತರ ಅವರು ಪ್ರತಿನಿತ್ಯ ಮಕ್ಕಳಿಗೆ ಬಾಳ ಇದೆ ಅದು. ಸಮವಸ್ತ್ರ ಕೊಟ್ಟೇವಿ. ಶ್ರೀಮಂತರು ದಾರ, ಬಡವರು ದಾರ ಇಲ್ಲ. ಎಲ್ಲಾ ಮಕ್ಕಳಿಗೆ ಒಂದೇ ರೀತಿ ಸಂಸ್ಕಾರ ಬರಬೇಕು. ಜೋಳಿಗೆ ಯಾಕೆ ಹಾಕೋದಂದ್ರೆ ಸ್ವತಃ ಭಿಕ್ಷಾ ಬೇಡಿ ತಿನ್ಬೇಕು. ಎಲ್ಲಿ ಹೋಗಿ ಕಲಿಬೇಕು ಅವರು? ಗುರುಗಳ ಹತ್ತಿರನೇ ಹೋಗ್ಬೇಕು, ಬೇರೆ ಎಲ್ಲಿ ಇಲ್ಲ. ಅದಕ್ಕಾಗಿ ಈ ವ್ಯವಸ್ಥೆ ಇದೆ ನಮ್ಮಲ್ಲಿ. ಅಲ್ಲಿ ಗುರುಗಳ ಹತ್ರ ಹೋದ್ರೆ ಏನ್ ಕಲಿಸ್ತೀರವರು? ಅರವತ್ನಾಲ್ಕು ಕಲೆ. ಎಷ್ಟು ಕಲೆ ಇದಾವ್ ನಮ್ಮಲ್ಲಿ? ಅರವತ್ನಾಲ್ಕು ಕಲೆಗಳು, ಹದಿನಾಲ್ಕು ಮಹಾವಿದ್ಯೆಗಳು. ಇಷ್ಟೆಲ್ಲ ಅಭ್ಯಾಸ ಮಾಡ್ತಿದ್ರು ಅವರಿಗೆ. ಯಾವಾಗ ಅವರು ಎಲ್ಲವನ್ನು ಕಲಿತು ದೊಡ್ಡವರಾದ ನಂತರ ಹದಿನೆಂಟು ಇಪ್ಪತ್ತು ವರ್ಷ ಆದ ನಂತರ ಅವರನ್ನ ಕೇಳ್ತಿದ್ರು, ತಂದೆ ತಾಯಿಗಳು ಕರೆಸ್ತಿದ್ರು ಗುರುಗಳು. ಅವಾಗ ಯಾವ ತಿಳಿದವ್ರು ಏನ್ ಹೇಳ್ತಿದ್ರು? ನಾನು ಮದುವೆ ಮಾಡ್ಕೋದಿಲ್ಲ, ಸನ್ಯಾಸ ಆಗಿರ್ತಂತ ಹೇಳ್ತಿದ್ದ. ಇಲ್ಲ ಯಾರು ವಾನಪ್ರಸ್ಥಕ್ಕೆ ಹೋಗ್ತಿರೋ ವಾನಪ್ರಸ್ಥಕ್ಕೆ ಹೋಗ್ತಿದ್ರು, ಯಾರು ಮದುವೆ ಮಾಡ್ಕೋತಿದ್ರು ಮದುವೆ ಮಾಡ್ಕೋತಿದ್ರು, ಇಲ್ಲ ಅಂದ್ರೆ ಸನ್ಯಾಸಾಶ್ರಮ ಸ್ವೀಕಾರ ಮಾಡ್ತಿದ್ರು. ಆಶ್ರಮ ನಾಲ್ಕೇ, ಒಂದು ಬ್ರಹ್ಮಚರ್ಯ ಆಶ್ರಮ, ಒಂದು ವಾನಪ್ರಸ್ಥ, ಒಂದು ಗೃಹಸ್ಥ, ಒಂದು ಸನ್ಯಾಸ. ಎಲ್ಲ ಮಕ್ಕಳಿಗೆ ಕಲಿಸ್ತಿದ್ರು ಇದನ್ನು. ಗುರುಕುಲದಾಗಿದ್ನೆಲ್ಲ ಕಲಿಸ್ತಿದ್ರು. ವಿದ್ಯಾರ್ಥಿಗಳ ಲಕ್ಷಣ ಎಷ್ಟು ಗೊತ್ತವ? ಯಾರಿಗಾರ ಹೇಳ್ತಾರೆ ಒಬ್ರೇ?
ನೀವು ಕಲ್ಸಂಗಿಲ್ಲ ಈಗಿನ ಶಾಲೆಗೆ ಅವನು ಕಲಿಸ್ತೀರ ಮತ್ ಮೇಡಮ್ ಗೊತ್ತದಾವು ನಮಗೆಲ್ಲ ಗುರುಗಳ ಮೊದಲು ಅದನ್ನ ಹೇಳ್ಬಿಟ್ರು, ಇನ್ನೂ ಭಯಪಟ್ಟೈತ್ ನಮಗ. ಕಾಕದೃಷ್ಟಿ, ಬಕೋಧ್ಯಾನಂ, ಸ್ವಾನ ನಿದ್ರಾ, ಅಲ್ಪಹಾರಿ, ಗ್ರಹತ್ಯಾಗಿ, ವಿದ್ಯಾರ್ಥಿ ಪಂಚಲಕ್ಷಣಂ. ಸಾಲಿ ಕಲಿಯೋರ್ ಲಕ್ಷಣ ಹೆಂಗಿರ್ಬೇಕು? ಕಾಕದೃಷ್ಟಿ, ಕಾಗಿಯಾಗಿ ಎಲ್ಲ ಕಡೆ ದೃಷ್ಟಿ ಇರಬೇಕು. ಬಕೋಧ್ಯಾನಂ, ಹೊಳಿದ ಬಿಳಿ ಪಕ್ಷ ಕೂತಿರ್ತೈತಲ್ಲ, ಯಾವಾಗ ಮೇನ್ ಬಂದರೆ ಹಿಡಿಬೇಕಂತ ಕೂತಿರ್ತೈತೆ ಅದು. ಆಗ ನೀವು ಎಲ್ಲವನ್ನ ಗ್ರಹಣ ಮಾಡ್ಬೇಕು. ಶ್ವಾನ ನಿದ್ರಾ, ಸ್ವಲ್ಪ ನಾಯಿ ಹಂಗ ನಿದ್ದೆ ಮಾಡ್ತೈತಲ್ಲ ಹಂಗ ನಿದ್ದೆ ಮಾಡ್ಬೇಕು. ಅಲ್ಪಾಹಾರಿ, ಊಟ ಕಡಿಮೆ ಮಾಡ್ಬೇಕು. ಗೃಹತ್ಯಾಗಿ ಮನೆಯನ್ನ ಬಿಡಬೇಕು. ಅವನು ವಿದ್ಯಾರ್ಥಿ ಆಗ್ತಾನ, ಅವನು ಸಂಸ್ಕಾರವಂತನಾಗ್ತಾನ. ಇದು ವಿದ್ಯಾರ್ಥಿ ಲಕ್ಷಣ ಅಂತ. ಇನ್ನ ಮಂಗಲ್ಕುಂ ಬಂದಿದೆ, ಮಕ್ಕಳಿಗೆ ಈಗಾಗಲೇ ಆಚಾರ್ಯ ಶ್ರೀಗಳು ಬಂದಿದ್ದಾರೆ. ಅದುಗಳು ನೋಡ್ರಿ ನೀವು, ಎಂತ ಶ್ರೇಷ್ಠ ಆಚರಣೆ ಅವ್ರದ್ದು, ಎಂತ ಶ್ರೇಷ್ಠ ಮುನಿಧರ್ಮ. ಏ ಅದಕ್ಕನ ಹೇಳ್ತನಲ್ಲ, ಮಕ್ಕಳ ಮಕ್ಕಳ ಬನ್ನಿ ಮಹಾರಾಜ, ನಮಸ್ತು. ನಮ ಶ್ರೀ ಸಿದ್ ಹಾ ಶ್ರೀ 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 ಸಿದ್ಧಾಂತ ಸುಪಾಠಕ ಮುನಿವರ ರತ್ನತ್ರಯಾರಾಧಕ. ಮರದ್ರು ಹೇಳಲ್ಲ, ಏನೇನ್ ಪಾಲನೆ ಮಾಡಕ್ ಹೇಳಿದ್ರು ಹೇಳಿ ನೋಡೋಣ ಒಬ್ಬರೇ. ಏನ್ ಪಾಲನೆ ಮಾಡಕ್ ಹೇಳಿದ್ರು?
ಏನ್ ಈಗ ನಿಮಗೆಲ್ಲ ಈ ಪಂಡಿತರು ಈಗಾಗಲೇ ಅಷ್ಟಮೂಲ ಗುಣದ ಬಗ್ಗೆ ಹೇಳಿದ್ದಾರೆ. ಅಷ್ಟಮೂಲ ಗುಣ ಅಂದ್ರೆ ಹೇಗೆ ಮರಕ್ಕೆ ಬೇರು ಮೂಲ ಇರ್ತದೆ. ಜೇನುತುಪ್ಪ ತಿನ್ನಬಾರ್ದು. ಜೇನುತುಪ್ಪದಲ್ಲಿ ಅಸಂಖ್ಯಾತ ತ್ರಸಜೀವಿಗಳು ಉತ್ಪತ್ತಿಯಾಗಿ ಅವು ನಿಮ್ಮನ್ನು ಅದು ಪಾಪ ಬಂಧಕ್ಕೆ ಕಾರಣ ಆಗ್ತದೆ. ಒಂದು ಹನಿ ಜೇನುತುಪ್ಪ ತಿಂದ ಅಂದ್ರೆ ಏಳು ಗ್ರಾಮದ ಏಳು ಗ್ರಾಮ ನಾಶ ಮಾಡಿದಷ್ಟು ಪಾಪ ಬರುತ್ತೆ ಅಂತ ಹೇಳಿ ನಮ್ಮ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಆದ್ರಿಂದ ನೀವು ಜೇನುತುಪ್ಪ ತಿನ್ನಬಾರ್ದು. ಮತ್ತೆ ಮಾಂಸ ಅನೇ ಜೀವಂತ ಪ್ರಾಣಿಯನ್ನು ಕೊಂದು ಮಾಂಸನ ತಯಾರು ಮಾಡ್ತಾರೆ. ಆ ಮಾಂಸದೊಳಗೆ ಅನೇಕ ಥರದ ತ್ರಸಜೀವಿಗಳು ಪುನಃ ಉತ್ಪತ್ತಿಯಾಗಿ ಅದು ಸಮೇತ ಅದನ್ನು ತಿಂದರೆ ಪಾಪ ಬಂಧ ಜಾಸ್ತಿ ಆಗ್ತದೆ. ಆದ್ರಿಂದ ಜೈನರ ಕುಲದಲ್ಲಿ ಹುಟ್ಟಿದ್ದು ಅದು ಸಾರ್ಥಕ ಆಗ್ಬೇಕಾದ್ರೆ ನಾವು ನಮ್ಮ ಕುಲ ಪರಂಪರೆ, ನಮ್ಮ ಕುಲದ ಪರಂಪರೆ ಯಾವುದಿದೆ, ಮನೇಲಿ ಆಚರಣೆ ಹೇಗಿದೆ, ಅದನ್ನು ನಾವು ಮುಂದೆ ನಡ್ಸ್ಕೊಂಡು ಹೋಗೋದಕ್ಕೆ ಇದನ್ನ ಈ ಮಾಂಸ ತಿನ್ನಬಾರ್ದು. ಇದು ಜೈನ ಕುಲದ ಪರಂಪರೆ ಅಂತ ನೀವು ತಿಳ್ಕೊಳ್ರಿ. ಮತ್ತಿನ್ನಾದು ಮದ್ದು ಮಾಂಸ ಐದು ಐದು ಉಮ್ರ ಫಲ ಇದೆ. ಹತ್ತಿಕಾಯಿ, ಅರಳಿಕಾಯಿ, ಅಂಜೂರಕಾಯಿ, ಬಸರಿಕಾಯಿ, ಗೋಳಿಕಾಯಿ. ಇವು ಇದರಲ್ಲಿ ಕಾಯಂ ಒಂದ್ ರೀತಿ ಬಿಳಿ ಹಾಲು ಜಿನುಗ್ತದೆ. ಆ ಹಾಲಲ್ಲಿ ಅನೇಕ ತರದ ಸೂಕ್ಷ್ಮ ಜೀವಿಗಳು ಇರ್ತವೆ. ಆ ಜೀವಿಗಳನ್ನು ತಿಂದಿದಂತ ಒಂದು ಪಾಪ ನಿಮ್ಗೆ ಹತ್ತದ. ಆದ್ರಿಂದ ಇದನ್ನ ತಿನ್ನಬಾರ್ದು. ಇದಕ್ಕೆ ಮೂಲ ಗುಣಗಳು ಅಂತ ಹೇಳ್ತಾರೆ. ಐದು ಅಣುವ್ರತಗಳು, ಪಂಚ ಅಣುವ್ರತಗಳು ಯಾವ್ಯಾವ ಹೇಳ್ರಿ? ಸತ್ಯ ಮಾತಾಡೋದು, ಸುಳ್ಳು ಮಾತಾಡಬಾರ್ದು. ಸತ್ಯ ಮಾತಾಡೋದು, ಸುಳ್ಳು ಮಾತಾಡಬಾರ್ದು. ಮತ್ತು ಅಹಿಂಸೆ, ಯಾವಾಗಲೂ ಮತ್ತೊಂದು ಪ್ರಾಣಿ ಮೇಲೆ ದಯೆ ತೋರಿಸ್ಬೇಕು, ಮತ್ತೊಂದು ಪ್ರಾಣಿನ ಘಾತ ಮಾಡಬಾರ್ದು, ಮತ್ತೊಂದು ಪ್ರಾಣಿನ ಕೊಲ್ಲಬಾರ್ದು. ಇದೇ ಒಂದು ಮೂಲ ಮಂತ್ರ ಇದೆ, ಅಹಿಂಸಾ ಪರಮೋ ಧರ್ಮ ಅನ್ನೋದು. ಅಚೌರ್ಯ ವ್ರತ, ಯಾವತ್ತು ನಾವು ಅಚ ಅಚೌರ್ಯ ವ್ರತ ಅಂತಾರೆ ಇದನ್ನ. ನಾವು ಕಳ್ಳತನ ಮಾಡಬಾರ್ದು. ಮನೇಲಾಗ್ಲಿ ಹೊರಗಾಗ್ಲಿ ಎಲ್ಲಾರು ಹೋದಾಗ ನಾವು ಆದಷ್ಟು ಯಾವುದೇ ವಸ್ತುಗಳನ್ನ ಇನ್ನೊಬ್ರನ್ನ ಕೇಳದೆ ನಾವು ಆ ವಸ್ತುಗಳನ್ನ ಗ್ರಹಣ ಮಾಡಬಾರ್ದು. ಮಾಡಿದ್ರೆ ಆ ಗ್ರಹಣ ಮಾಡಿದ್ರೆ ಏನಾಗುತ್ತೆ? ಕಳ್ಳತನದ ಪಾಪ ನಿಮಗೆ ಬಂದಾಗ್ತದೆ, ಅದನ್ನು ಮಾಡಬಾರ್ದು. ಅಪರಿಗ್ರಹ, ನಮ್ಗೆ ಎಷ್ಟು ಬೇಕು ನಮ್ಗೆ ವಸ್ತುಗಳು ನಮ್ಗೆ ಅಗತ್ಯಕ್ಕೆ, ಪೆನ್ ಆಗಲಿ ಪೆನ್ಸಿಲ್ ಆಗಲಿ ಅರಿವೆ ಹಚ್ಚಡಿ ಯಾವೇ ಆಗಲಿ ನಮ್ಗೆ ದಿನಕ್ಕೆ ಎಷ್ಟು ಬೇಕು ವರ್ಷಕ್ಕೆ ಎಷ್ಟು ಬೇಕು ಅಷ್ಟೇ ಒಂದು ಮಿತಿಯಲ್ಲಿ ಇಟ್ಕೊಳೋದು. ಇದಕ್ಕೆ ಅಪರಿಗ್ರಹ ವ್ರತ ಅಂತ ಹೇಳ್ತಾರೆ. ಬ್ರಹ್ಮಚರ್ಯ ವ್ರತ, ಯಾವಾಗಲೂ ನಾವು ನೀವು ಈಗ ಸಣ್ಣ ಮಕ್ಕಳಿದ್ರೆ ಶಾಲೆಯೆಲ್ಲ ಕಲಿತು ಮದುವೆ ಮುಂದೆ ಕೆಲಸ ಎಲ್ಲ ಸೇರಿ ಮದುವೆ ಆಗರಿದ್ರಿ, ಅಲ್ಲಿವರೆಗೆ ನೀವು ಬ್ರಹ್ಮಚರ್ಯ ವ್ರತದಿಂದ ಇರಬೇಕು. ಈ ಬ್ರಹ್ಮಚರ್ಯ ವ್ರತದ ಪಾಲನೆ ಮಾಡೋದ್ರಿಂದ ನಿಮಗೆ ಅನುಕೂಲ, ಒಳ್ಳೆಯ ಒಂದು ಗತಿಗೆ ಹೋಗ್ತೀರಿ. ಆ ಬ್ರಹ್ಮಚರ್ಯ ಪಾಲನೆ ಯಾವಾಗ ನಿಮ್ಮ ಮದುವೆ ಆಗೋರಿಗೆ ಮಾಡ್ರಿ, ಆಮೇಲೆ ಕಾಯಂ ಬಿಟ್ಟರು ಚಲೋ, ಕಾಯಂ ಬಿಡೋಕ್ಕಾಗದಿದ್ದಾರಲ್ಲ ಮದುವೆ ಆದ್ಮೇಲೆ ಬಿಡ್ರಿ. ಏಕಪತ್ನಿ ವ್ರತ ಅಂದ್ರೆ ಒಬ್ಬಳೆ ಹೆಂಡ್ತಿನ ಇಟ್ಕೊಬೇಕು. ಮದ್ ನೀವು ದೊಡ್ಡವರಾಗ್ತೀರಿ, ಈಗಿನ ಚಿಕ್ಕವರಿದ್ರಿ, ದೊಡ್ಡವ್ರ ಮೇಲೆ ಅಪ್ಪ ತಾಯಿ ಎಲ್ಲ ನಿಮ್ಗೆ ಮದುವೆ ಮಾಡಿಸ್ತಾರೆ. ಆ ಮದುವೆ ಮಾಡಿಸೋ ಸಂದರ್ಭದಲ್ಲಿ ಒಬ್ಬಳೆ ಪತ್ನಿ ಅಂತೇಳಿ ವ್ರತ ಮಾಡಿ ಇಟ್ಕೊಬೇಕು. ಅನೇಕ ಪತ್ನಿಯರನ್ನ ಅನೇಕ ಹೆಂಗಸರನ್ನ ಮನೆಯೊಳಗೆ ಸಂಸಾರದೊಳಗೆ ಇಟ್ಕೊಂಬಾರ್ದು, ಅದರಿಂದ ದೊಡ್ಡ ಪಾಪ ಬರ್ತದೆ. ಇದು ಸಮೇತ ನಮ್ಮ ಜೈನ ಧರ್ಮದಲ್ಲಿ ಉಪದೇಶ ಪೂರ್ವಾಚಾರ ಕೊಟ್ಟಿದ್ದಾರೆ. ಮತ್ತೇನು
ಇಷ್ಟೇ ಗೊತ್ತಾತಲ್ಲ.
ಮತ್ತೆ ನಿಮ್ಗೆ ಸಣ್ಣ ಹುಡುಗರಿದ್ರೆ ಹೇಳ್ತೀವಿ, ಈಗ ಅನೇಕ ತರದ ಮೊಬೈಲ್ ಮೇಲೆ ಗೇಮ್ಗಳು ಬರ್ತವೆ. ಆ ಗೇಮ್ಗಳನ್ನ ಆಡಕ್ಕೆ ಹೋಗ್ಬಿಡಿ. ಮೊಬೈಲ್ ಏನೇನು ಅದೆಂತ ಗೇಮ್ ಅಂತಾರಲ್ಲ, ಹಾ, ಪಬ್ಜಿ ಇಂತ ಗೇಮ್ಗಳು ಬರ್ತವೆ.
ಪಬ್ಜಿ.
ಈಗಾಗಲೇ ಮೊನ್ನೆ ಆನ್ಲೈನ್ ಮೇಲೆ ಎಷ್ಟೋ ನೀವು ನೋಡಿರ್ಬೇಕು, ಸಣ್ಣ ಹುಡುಗರು ಯಾರು ಆಡಬೇಡ್ರಿ. ಈ ಕೊರಿಯನ್ ಗೇಮ್ ಅಂತೇಳಿ ಒಂದು ಗೇಮ್ ಬಂದಿದೆ ಈಗ. ಅದರಿಂದ ಮಕ್ಕಳು ಎರಡು ವರ್ಷ ಮೂರು ವರ್ಷ ನೋಡಿ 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 ಮನೆಯಲ್ಲಿ ಯಾರು ಮಾತು ಕೇಳದೆ ಒಂದಿನ ಆತ್ಮಹತ್ಯೆ ಮಾಡ್ಕೊಂಡು ಸತ್ತೋತೆ. ಮೊನ್ನೆ ಈಗ ನ್ಯೂಸ್ ಪೇಪರ್ ಬಂದಿತ್ರಿ, ಒಂದು ಹದಿನಾರು ವರ್ಷ, ಒಂದು ಹದಿನಾಲ್ಕು, ಹನ್ನೆರಡು ವರ್ಷ, ಮೂರು ಅಕ್ಕ ತಂಗಿಯರು, ಮೂರು ಜನ ಎರಡು ವರ್ಷದಿಂದ ಶಾಲೆಗೆ ಹೋಗೋದು ಬಿಟ್ಟಿದ್ರು. ಈ ಗೇಮ್ ಆಡಿ ಆಡಿ ಆಡಿ, ಕೊರಿಯನ್ ಗೇಮ್ ಆಡಿ ಆಡಿ ಇದು ಮೃತ್ಯುಪತ್ರ ಬರೆದಿಟ್ಟು ಅವರು ಸತ್ತೋಗಿದ್ರೆ, ಅಪ್ಪ ನಮ್ಮನ್ನು ಕ್ಷಮೆ ಮಾಡ್ರಿ, ಎಂಟು ವರ್ಷದ ಎಂಟು ಪುಟದ ಮೃತ್ಯುಪತ್ರ ಬರೆದಿಟ್ಟು ಸತ್ತೋಗ್ರಿ. ಯಾಕಂದ್ರೆ ಅವ್ರು ಶಾಲೆಗೆ ಹೋಗ್ತಿರ್ಲಿಲ್ಲ, ಇದೇ ಗೇಮಲ್ಲಿ ಇರ್ತಿದ್ರು. ನೀವು ಯಾರು ಈ ಕೊರಿಯನ್ ಗೇಮ್ ಆಡಬೇಡ್ರಿ, ಕೊರಿಯನ್ನೇ ಇರಲಿ ಬೇರೆ ಯಾವುದೇ ಆನ್ಲೈನ್ ಗೇಮ್ನ ಮೊಬೈಲ್ ಮೂಲಕ ಮೊಬೈಲ್ ಕೊಡ್ತಾರೆ ತಂದೆ ತಾಯಿ ನಿಮಗೆ, ಅದರಲ್ಲಿ ಆಡಬೇಡ್ರಿ, ಇದು ಭಾರಿ ದೋಷ ಬರುತ್ತೆ, ಒಂದಿನ ನಿಮ್ಮ ಪ್ರಾಣನೂ ತೆಗೀತದೆ. ಇದೆಲ್ಲ ವಿದೇಶಿ ಒಂದು ಆಟಗಳಿದಾವೆ, ಅದ್ರ ಬದಲಿಗೆ ನಮ್ಮ ದೇಶೀಯ ಆಟಗಳು ಏನಿದಾವೆ ಚೆಸ್ ಇಂಥದ್ದೆಲ್ಲ ಆಟ ಆಡ್ರಿ.
ಒಳ್ಳೆ ಚಪ್ಪಾಳೆ ಬರಲಿ. ಜೈ ಬಲ ಆಚಾರ್ಯ ಶ್ರೀ ಶಾಂತಿ ಸಂಜೀವನಿ ಮಹಾರಾಜ್ ಕಿ ಕೈ ಜೋಡಿಸನ ಹೇಳಿ. ನಮಸ್ತು ಮಹಾರಾಜೇ, ನಮಸ್ತು ಮಹಾರಾಜೇ, ನಮಸ್ತು ಮಹಾರಾಜ. ನಮಗೆ ಜೀವನ ಪರ್ಯಂತ ಅಷ್ಟಮೂಲ ಗುಣಗಳನ್ನ ಅಷ್ಟಮೂಲ ಗುಣಗಳನ್ನ ಕೊಡಿರಿ ಮತ್ತು ಐದು ಅಣುವ್ರತವನ್ನ ಐದು ಅಣುವ್ರತವನ್ನ ಧಾರಣೆ ಮಾಡಿಸಿ. ನಮೋ ಅರಿಹಂತಾಣಂ, ನಮೋ ಸಿದ್ಧಾಣಂ, ನಮೋ ಆಯರಿಯಾಣಂ, ನಮೋ ಉವಜ್ಜಾಯಾಣಂ, ನಮೋ ಲೋಯೇ ಸವ್ವಸಾಣಂ. ಅಕ್ಷತಾಕರಿ ಮರದಿಲ್ಲ. ಈ ತರ ಮಾರೋರು ತಮಗೆಲ್ಲ ಎಂಟು ಮೂಲ ವ್ರತವನ್ನು ಧಾರಣೆ ಮಾಡಿಸಿದ್ದಾರೆ. ಅದೇ ರೀತಿ ತಮಗೆ ಸಾರ್ಥಕತೆ ಮಾಡಿಕೊಳ್ಳುವಂತಹ ನಿಮ್ಮ ಒಂದು ಜೀವನ ಆಗ್ಲಿ ಅಂತೇಳಿ ಮಾರ ಆಶೀರ್ವಾದ ಮಾಡಿದ್ದಾರೆ. ಇನ್ ನೋಡ್ರಿ, ಅಭಿಷೇಕ ಚಾಲು ಆಗ್ತತಿ, ಮಕ್ಕಳಿಗೆ ಅಭಿಷೇಕ ತೋರಿಸ್ರಿ. ಹೋಗುವಾಗ ಪಂಡಿತರು ಗಂಧೋದಕವನ್ನು ಹಾಕ್ತಾರ, ಗಂಧೋದಕವನ್ನು ಪುಣ್ಯವಾಚನ ಸ್ವೀಕಾರ ಮಾಡಿ ಹೋಗಾಗ ಒಂದು ಶ್ರೀಫಲವನ್ನು ಏರಿಸಿ ಆ ನಂತರ ನೀವು ಹೋಗೋದಿದೆ. ಇನ್ನೊಂದು ಅರ್ಧ ತಾಸ್ನಾಗ ಇಲ್ಲಿ ಕಾರ್ಯಕ್ರಮ ಮುಗಿಸ್ತೇವೆ. ಅಲ್ಲಿ ತನಕ ಸ್ವಲ್ಪ ಶಾಂತತೆಯನ್ನ ಕಾಪಾಡ್ಕೊಡ್ರಿ. ಕುಂಡಿರ್ತಿಲ್ಲ ಭಗವಾನ್ ಅಭಿಷೇಕ ನೋಡ್ತಾರೆ ಎಲ್ಲ ಹುಡುಗರು, ಕೈ ಮೇಲೆ ಮಾಡಿ ಯಾರ್ಯಾರು ನೋಡ್ತಾರೆ? ಜೈ ಹೋ.
ನಮೋ ಉವಜ್ಜಾಯಾಣಂ ನಮೋ ಲೋಯೇ ಸವ್ವಸಾಹೂಣಂ ನಮೋ ಅರಹಂತಾಣಂ ನಮೋ ಆಯಿರ್ಯಾಣಂ ನಮೋ ಉವಜ್ಜಾಯಾಣಂ ನಮೋ ಲೋಯೇ ಸವ್ವಸಾಹೂಣಂ ನಮೋ ಅರಿಹಂತಾಣಂ ನಮೋ ಸಿದ್ಧಾಣಂ ನಮೋ ಆಯಿರ್ಯಾಣಂ ನಮೋ ಲೋಯೇ ಸವ್ವಸಾಹೂಣಂ ನಮೋ ಅರಿಹಂತಾಣಂ ನಮೋ ಸಿದ್ಧಾಣಂ ಆಯಿರ್ಯಾಣಂ ನಮೋ ಉವಜ್ಜಾಯಾಣಂ ನಮೋ ಲೋಯೇ ಸವ್ವಸಾಹೂಣಂ. ಆಯ್ತಾಯ್ತಲ್ಲ? ಮತ್ತೆ ಈ ನಮೋಕರ ಮಂತ್ರದಲ್ಲಿ ಒಂದು ಒಳ್ಳೆ ಶಕ್ತಿ ಇದೆ, ಸಣ್ಣದೊಂದು. ಅವನು ಅವನ ಹಸುಗಳು ಗೋ ಗೋವುಗಳು ಏನಿದೆ ದನಗಳು ಅವು ಎಲ್ಲ ಸಮುದ್ರ ಒಂದು ನೀರಿನೊಳಗೆ ನೀರಿನ ಮಡುವೊಳಗೆ ಸಿಕ್ಕಿ ಒದ್ದಾಡ್ತಿದ್ದು. ಅವ್ರನ್ನ ಬಿಡಿಸ್ಬೇಕಂತ ಆ ಗ್ವಾಲ ಹೋದ. ಗ್ವಾಲ ಹೋಗ ಹೋಗಿ ನೀರೊಳಗೆ ಇಳಿದಾನೆ. ಆಳವಾದ ನೀರಿತ್ತು, ಮೇಲೆ ಬರಕ್ ಆಗ್ಲಿಲ್ಲ. ಅಲ್ಲೊಂದು ದೊಡ್ಡ ಮ- ಕಟ್ಟಿಗೆ, ಮರದ ಕಟ್ಟಿಗೆ, ಒಣ ಕಟ್ಟಿಗೆ ಇತ್ತು. ಆ ಕಟ್ಟಿಗೆಯ ಒಂದು ಕೊಂಬು ಅವನ ಹೊಟ್ಟೆಗೆ ಹೊಡೆದು ಹರಿದು ಹೊಟ್ಟೆ ಹರಿದ್ಬಿಡ್ತು. ಅವನು ಅದ್ರೊಳಗೆ ಸಿಕ್ಕಾಕಿಂದ ಅವನು ಇಪ್ಪತ್ನಾಲ್ಕು ತಾಸು ನಮಕರ ಮಂತ್ರ ಹೇಳ್ತಾ ಹೇಳ್ತಾ ಇದ್ರಿಂದ ಅವನು ಮುಂದೆ ಸ್ವರ್ಗಕ್ಕೆ ಹೋದ. ಅಲ್ಲಿಂದ ಬಂದು ಸುದರ್ಶನ್ ಸೇಠಿ ಅಂತೇಳಿ ಮೋಕ್ಷಗಾಮಿ ಜೀವ ಆಗಿ ಸುದರ್ಶನ್ ಸೇಠಿ ಅಂತೇಳಿ ದೊಡ್ಡ ಮೋಕ್ಷಕ್ಕೆ ಹೋಗಿದ್ದಾರೆ ಅವರು. ಆರಾಪಟ್ಟಣ ಅಂತ ಈಗ ಬಿಹಾರದಲ್ಲಿದೆ, ಅಲ್ಲಿಂದ ಮೋಕ್ಷಕ್ಕೆ ಹೋಗಿದ್ದಾನೆ. ಆದ್ರಿಂದ ಇಂಥದ್ದು ಎಷ್ಟೋ ಘಟನೆಗಳು ನಮ್ಮ ನಮಕರ ಮಂತ್ರದಲ್ಲಿ ಬರ್ತವೆ. ಅದನ್ನ ನೀವು ಕಾಯಂ ಯಾರ ಕಲೆ ಮನೆಯಲ್ಲಿ ಹಿರಿಯರ ಕೆಲ ಆ ಪುಸ್ತಕಗಳಲ್ಲಿ ಇರೋ ಕಥೆಗಳನ್ನು ಓದಿ ತಿಳ್ಕೊಳ್ಳ್ರಿ. ನಮೋ ಅರಹಂತಾಣಂ.